ನಮಸ್ಕಾರ ಕರ್ನಾಟಕ, ಇದು ಜನರಾಡುವ ಮಾತು, ನಮ್ಮಿಂದಲ್ಲ ಜನರಿಂದ, 25ನೇ ಸಂಚಿಕೆ. ಈ ಸಂಚಿಕೆಯಲ್ಲಿ ಕರ್ನಾಟಕ ಘನ ಸರ್ಕಾರ ಬಡವರಿಗಾಗಿ ಮಾಡ್ತಕ್ಕಂಥ ಒಂದು ಒಳ್ಳೆಯ ಕೆಲಸದ ಬಗ್ಗೆ ಜನ ಏನು ಮಾತಾಡ್ತಾ ಇದ್ದಾರೆ ಅಂತಕ್ಕಂಥ ವಿಷಯವನ್ನು ತಮ್ಮೆದುರಿಗೆ ತರ್ತಾ ಇದ್ದೇನೆ. ಈಗ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಕರ್ನಾಟಕ ಸರ್ಕಾರ 10 ಕೆಜಿ ಅಕ್ಕಿಯನ್ನು ಕೊಡ್ತಿದ್ರು. ಈಗ ಮೊನ್ನೆ ಕ್ಯಾಬಿನೆಟ್ಟಲ್ಲಿ ಏನೋ ಡಿಸಿಷನ್ ಮಾಡಿ 5 ಕೆಜಿ ಅಕ್ಕಿ, 5 ಕೆಜಿ ಅಕ್ಕಿಯ ಬದಲಾಗಿ ತೊಗರಿಬೇಳೆ, ಹೆಸರುಬೇಳೆ, ಸಕ್ಕರೆ, ಉಪ್ಪು, ಅಡುಗೆ ಎಣ್ಣೆ ಅಂತಕ್ಕಂಥದ್ದು ಎಲ್ಲವನ್ನು ಒಗ್ಗೂಡಿಸಿ ಒಂದು ಕಿಟ್ಟನ್ನು ಮಾಡಿ ಅದಕ್ಕೆ ಇಂದಿರಾ ಕಿಟ್ ಅಂತ ಹೆಸರಿಟ್ಟು ಕೊಡುತ್ತಾರೆ ಅಂತಕ್ಕಂಥ ಒಂದು ಸುದ್ದಿ ಹೊರಬಂದಿದೆ. ಈಗ ಇದೇನೋ ಒಂದು ಡಿಸಿಷನ್ ತೆಗೆದುಕೊಂಡಿದ್ದಾರಲ್ಲ, ಬಹಳ ಒಳ್ಳೆಯ ಒಂದು ತೀರ್ಮಾನ ಮಾಡಿದ್ದಾರೆ ರಾಜ್ಯದ ಮುಖ್ಯಮಂತ್ರಿಗಳು ಅಂತಕ್ಕಂಥ ಮಾತು ಜನ ಹೇಳ್ತಾ ಇದ್ದಾರೆ. ಇದರೊಂದಿಗೆ ಇನ್ನೊಂದು ಮಾತು ಏನು ಕೇಳಿ ಬರ್ತಾ ಇದೆ ಅಂದರೆ, ಈ ಎಲ್ಲ ಅನ್ನ ಭಾಗ್ಯ ಕೊಡೋದು, ಸೌಲಭ್ಯ ಕೊಡೋದು ಎಲ್ಲ ಯಾವ ದುಡ್ಡಿಂದ? ಯಾವುದಾದರೂ ಪಕ್ಷದ ಹಣದಿಂದವೋ, ಯಾವುದಾದರೂ ವ್ಯಕ್ತಿಯ ಹಣದಿಂದವೋ, ಯಾವುದಾದರೂ ನಾಯಕರ ಹಣದಿಂದವೋ, ಯಾವ ಹಣದಿಂದ ಈ ಎಲ್ಲ ಭಾಗ್ಯಗಳು? ಏನು ಸರ್ಕಾರನೇ ದುಡ್ಡನ್ನು ಹುಟ್ಟು ಹಾಕಿ ಈ ಭಾಗ್ಯಗಳನ್ನು ಕೊಡ್ತಾ ಇದೆಯೋ? ಈ ಮಾತನ್ನು ಯಾಕೆ ಮಾತಾಡ್ತಾ ಇದ್ದಾರೆ ಜನರಂದಾಗ, ಈ ಕೊಡ್ತಕ್ಕಂಥ ಏನು ಅನ್ನಭಾಗ್ಯ ಇದೆ, ಅದರೊಂದಿಗೆ ಏನು ಕಿಟ್ ಮಾಡಿದ್ದಾರೆ, ಇಲ್ಲಿ ತಗಾದೆ ಜನ ತೆಗೆದು ಮಾತಾಡುತ್ತಿರುವ ವಿಷಯವೇನೆಂದರೆ ಇಂದಿರಾ ಕಿಟ್ ಅಂತ ಯಾಕೆ ಹೆಸರಿಟ್ರು? ಅನ್ನಭಾಗ್ಯ ಕಿಟ್ ಅನ್ನಬೇಕಿತ್ತು. ಇಲ್ಲ, ಈ ಅನ್ನಭಾಗ್ಯ ಅಂತಕ್ಕಂಥದ್ದು ಭಾಗ್ಯಗಳ ಸರ್ದಾರ್ ಆಗಿರ್ತಕ್ಕಂಥ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವ್ರ ಕಿಟ್ ಅನ್ಬೇಕಿತ್ತು. ಏನ್ ಪ್ರಶ್ನೆ ಎತ್ತಿದಾರಂದ್ರೆ, ಈ ಯೋಜನೆಯನ್ನ ತಂದವರು ದಿವಂಗತ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರಲ್ಲ. ಬಡತನದಿಂದ ಬಂದು ಅನ್ನ ಚಿಕ್ಕವರಿದ್ದಾಗ ಅನ್ನ ತಿನ್ನುವುದಕ್ಕೆ ಸಾಧ್ಯ ಆಗದೇ ಇರತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಬೆಳೆದು ಇವತ್ತು ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ನನಗೆ ಬಂದ ಪರಿಸ್ಥಿತಿ ಈ ನಾಡಿನ ಜನರಿಗೆ ಬರಬಾರ್ದು ಅಂತಕ್ಕಂಥ ಒಂದು ಮಹತ್ತರವಾದ ಒಂದು ವಿಚಾರವನ್ನು ಇಟ್ಕೊಂಡು ಈ ಒಂದು ಅನ್ನಭಾಗ್ಯ ಯೋಜನೆಯನ್ನು ತಂದರು. ಜನ ಏನ್ ಕೇಳ್ತಾರೆ, ಸಿದ್ದರಾಮಯ್ಯನವರು ಕಿಟ್ ಅಂದ್ರೆ ಪರವಾಗಿಲ್ಲ, ಯಾಕಂದರೆ ತಾಯಿ ಕರಳಿಂದ ಈ ಯೋಜನೆಯನ್ನ ಮಾಡಿದ್ದಾರೆ. ಯಾಕೆ ಯಾರ್ಯಾರೋ ಹೆಸರುಗಳನ್ನ ಇಡ್ತೀರಿ? ಓಲೈಕೆಗಾಗಿ ರಾಜಕೀಯ ಮಾಡೋದಾ? ಏನ್ ಕತೆ?
ಇದು ಜನರು ಕೇಳ್ತಾ ಇದ್ದಾರೆ. ಇದಕ್ಕೆ ಉತ್ತರ ಯಾರ ಹೆಸರಿಟ್ಟಿದ್ದಾರೆ ಅವರೇ ಕೊಡಬೇಕು. ಬಹಳ ಉತ್ತಮವಾಗಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಈಗ ಬಡ ಜನರು ಅಕ್ಕಿಯನ್ನು ಮಾರ್ತಾರೆ, ಇದು ಸತ್ಯ ಇದೆ ಅಂತಕ್ಕಂಥ ಮಾತು ಕೇಳ್ಪಟ್ಟಿದ್ದೇನೆ. ಯಾಕೆ ಮಾರ್ತಿದ್ರಂದರೆ ಬರೀ ಅಕ್ಕಿನೇ ತಿನ್ನಕ್ಕಾಗಲ್ವಲ್ರಿ, ಅನ್ನ ಮಾಡ್ಕೊಂಡು ತಿನ್ನಕ್ಕಾಗತ್ತಾ? ಅದಕ್ಕೆ ಎಣ್ಣೆ ಬೇಕು, ಉಪ್ಪು ಬೇಕು, ಸಕ್ಕರೆ ಬೇಕು, ಎಲ್ಲ ಬೇಕಲ್ವಾ? ಅದಕ್ಕಾಗಿ ಅಕ್ಕಿಯನ್ನು ಮಾರಿ ಅವರು ತಮಗೆ ಬೇಕಾದ ದಿನಸಿಗಳನ್ನು ಕೊಂಡ್ಕೊಳ್ತಾ ಇದ್ರು ಅಂತ ಕೇಳ್ಪಟ್ಟಿದ್ದೇನೆ. ಇದು ಜನ ಮಾತಾಡ್ತಾರೆ. ಹಾಗಾಗಿ ಈಗೇನು ಇದನ್ನು ಕಿಟ್ ಮಾಡಿದ್ದಾರೆ, ಬಹಳ ಸ್ವಾಗತಾರ್ಹ. ಆದರೆ ಕೆಲವೊಂದಿಷ್ಟು ರಾಜ್ಯದ ಜನರು ಈ ಇಂದಿರಾ ಕಿಟ್ ತಂದಿದ್ದಕ್ಕೆ ತಗಾದೆ ತೆಗೆದು ಏನೇನೋ ಮಾತಾಡ್ತಾ ಇದ್ದಾರೆ. ಹಾಗಾಗಬಾರ್ದು. ಇದಕ್ಕೆ ಸರ್ಕಾರ ಯಾರು ದುಡಿದಿದ್ದಾರೆ, ಯಾವ ನಾಯಕರು ಆ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ, ಅವರ ಹೆಸರಿಟ್ಟರೆ ಯಾರಿಗೂ ಕೆಟ್ಟ ಅನಿಸೋದಿಲ್ಲ, ಎಲ್ಲರೂ ಸ್ವಾಗತಿಸ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಜನರಾಡುವ ಮಾತು ನಮ್ಮಿಂದಲ್ಲ, ಜನರಿಂದ 25ನೇ ಸಂಚಿಕೆಗೆ ವಿರಾಮ ಕೊಡುತ್ತೇನೆ.